ಬಸವ ಪಾಟೀಲ್, ಡಾಕ್ಟರ್ ಬಸವನಗೌಡ ಪಾಟೀಲ್.
ಸಚಿವರಲ್ಲಿ 1581ನೇ ಪ್ರಶ್ನೆಯನ್ನ ಕೇಳ ಬಯಸ್ತಾ ಇದ್ದೀನಿ.
ಅಧ್ಯಕ್ಷ, ಉತ್ತರವನ್ನು ಒದಗಿಸಲಾಗಿದೆ.
ಅಧ್ಯಕ್ಷರೇ, ಇದು ಬಹಳ ಮಹತ್ವದಂತ ಕರ್ನಾಟಕದ ಎರಡು ನದಿಗಳು, ಒಂದು ಕಾವೇರಿ, ಒಂದು ಕೃಷ್ಣೆ, ಎರಡು ಕಣ್ಣಿದ್ದಂಗೆ. ಆದರೆ 1963ರಲ್ಲಿ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿಯಿಂದ ಪ್ರಾರಂಭ ಆದಂಥ ಈ ನೀರಾವರಿ ಯೋಜನೆ ಇವತ್ತಿನವರೆಗೂ ಸಹ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ, ನಾನು ಬಹಳ ಹಿಂದೆ ಹೋಗುವುದಿಲ್ಲ. 2023-24ರಲ್ಲಿ ಕೃಷ್ಣಾ ಭಾಗ್ಯ ಜಲ ನಿಗಮಕ್ಕೆ 5,062 ಕೋಟಿ ರೂಪಾಯಿಯನ್ನು ಇಟ್ಟಿದ್ದಾರೆ. ಅದರಲ್ಲಿ 6,280 ಕೋಟಿ 72 ಲಕ್ಷ ಖರ್ಚು ಮಾಡಿದ್ದಾರೆ. ಅದೇ ರೀತಿ ಕಾವೇರಿ, ರಾಜ್ಯದಲ್ಲಿ ಕಾವೇರಿ ನದಿ ಇದೆ, ಅದರಿಂದ ಕೇವಲ 12% ನೀರಾವರಿಯ ಒಂದು ವ್ಯವಸ್ಥೆ ಇದೆ. ಅದ್ರ ಜೊತೆಗೆ ಬೆಂಗಳೂರು ಮಹಾನಗರ ಅಂತ ನಗರಕ್ಕೆ ನೀರು ಕೊಡುವಂಥದ್ದು. ಆದರೆ ಅಧ್ಯಕ್ಷರೇ, ಕರ್ನಾಟಕದಲ್ಲಿ 68% ಕೃಷ್ಣಾ ನದಿಯಿಂದ ನಾವು ನೀರಾವರಿ ಮಾಡುವಂತ ದೊಡ್ಡ ಪ್ರಾಜೆಕ್ಟ್. ಆ ದುರ್ದೈವ ಅಂದ್ರೆ ಇಲ್ಲಿವರೆಗೆ ಬಂದ ಎಲ್ಲ ಸರ್ಕಾರಗಳು, ಎಲ್ಲ ರಾಜಕೀಯ ಪಕ್ಷಗಳು ಕೃಷ್ಣೆಯ ಮೇಲೆ ಆಣೆ ಅಂತ ಹೇಳಿ ನಮ್ಮ ಎಚ್ ಕೆ ಪಾಟೀಲ್ ಒಂದು
ಪ್ರಶ್ನೆ ಕೇಳಿ.
ಏನೂ ಆಗಲಿಲ್ಲ. ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅಧ್ಯಕ್ಷರಿದ್ದಾಗ ಕೃಷ್ಣೆಯ ದಡ ಕೂಡಲ ಸಂಗಮದಲ್ಲಿ ಪ್ರತಿ ವರ್ಷ 10,000 ಕೋಟಿ ರೂಪಾಯಿ ಕೊಡ್ತೀನಿ ಅಂದ್ರು. ಅದು ಏನು ಇಂಪ್ಲಿಮೆಂಟ್ ಆಗಲಿಲ್ಲ.
ಭಾಷಣ ಅಂದ್ರೆ ಪಾಯಿಂಟ್ ಬನ್ನಿ.
ಇವತ್ತು 68%ರಷ್ಟು ನೀರಾವರಿ ಆಗುವಂತ ನೀರಾವರಿಗೆ ಈ ವರ್ಷ, ಪ್ರಸಕ್ತ ವರ್ಷ 2024-25 4,580 ಕೋಟಿ ರೂಪಾಯಿ ಇಟ್ಟಿದ್ದಾರೆ ಅಧ್ಯಕ್ಷರೇ. ಅದೇ 12% ನೀರಾವರಿ ಆಗುವಂತ ಕಾವೇರಿಗೆ, ನಮಗೇನು ಕಾವೇರಿ ಕೊಟ್ಟಿದ್ರ ಬಗ್ಗೆ ನಮ್ಗೆ ವಿರೋಧ ಇಲ್ಲ, ಅದಕ್ಕೆ ಈ ವರ್ಷ 3,105 ಕೋಟಿ ರೂಪಾಯಿ ಇಟ್ಟಿದ್ದಾರೆ ಅಧ್ಯಕ್ಷರೇ. ಇವತ್ತು ಮೂರನೇ ಹಂತ, ನಾವು ಒಂದು ಎರಡು ಹೇಳೋದಿಲ್ಲ, ಇನ್ನೂ ಅಲ್ಲಿ ಸಾಕಷ್ಟು ನೀರಾವರಿ ಪ್ರದೇಶ ಆಗಿಲ್ಲ. ಮೂರನೇ ಹಂತದಲ್ಲಿ ಇವತ್ತು ಸುಮಾರು ನಾವು ಮೂರನೇ 5,94,000 ಹೆಕ್ಟರ್, ಅದರಲ್ಲಿ ಯಾದಗಿರಿ, ಕಲಬುರಗಿ, ವಿಜಯಪುರ, ಬಾಗಲಕೋಟೆ, ರಾಯಚೂರು, ಕೊಪ್ಪಳ, ಗದಗ ಇಷ್ಟೆಲ್ಲ ಜಿಲ್ಲೆಗಳಿಗೆ ನೀರಾವರಿ ಆಗುವಂತ 5.94 ಲಕ್ಷ ನೀರಾವರಿ ಸೌಲಭ್ಯ ಆಗಬೇಕಾಗಿದೆ. ಅಧ್ಯಕ್ಷರೇ, 2014-15ರ ಎಸ್ಟಿಮೇಟ್ ಹೇಳ್ತಾ ಇದ್ದೀನಿ ನಾನು, 51,148 ಕೋಟಿ ಇವತ್ತು 2024 ಅಂದ್ರೆ ಸುಮಾರು 1.5 ಲಕ್ಷ ಕೋಟಿ ರೂಪಾಯಿ ಈ ಕೃಷ್ಣೆಯ ಎಲ್ಲ ನೀರಾವರಿ ಮುಗಿಬೇಕಾದ್ರೆ ಏನು ಸುಮಾರು 20 ಹಳ್ಳಿಗಳ ಮುಳುಗಡೆ ಆಗ್ತವೆ.
ಅಲ್ಲ, ಈಗ ಪ್ರಶ್ನೆ ಕೇಳಿ.
ಅದ್ರ ಜೊತೆಗೆ ಅಧ್ಯಕ್ಷರೇ, 1,33,867 ಎಕರೆ ಜಮೀನನ್ನ ಭೂಸ್ವಾಧೀನ ಮಾಡ್ಕೋಬೇಕು.
ಆಯ್ತು ಈಗ. ಈಗ ಪ್ರಶ್ನೆ ಏನು?
ಅದರಲ್ಲಿ ಬರೀ 28,668 ಎಕರೆ ಸ್ವಾಧೀನ ಆಗಿದೆ. ಕೇವಲ 2,730 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. 1.5 ಲಕ್ಷ ಕೋಟಿ ರೂಪಾಯಿ ಬೇಕಾದಂತದ್ದು.
ಅಲ್ಲ, ಈಗ ಏನಾಗ್ಬೇಕೀಗ?
ಇದರಲ್ಲಿ 20 ಗ್ರಾಮಗಳು ಮುಣುಗ್ತವೆ. ಸುಮಾರು 75,563 ಕಟ್ಟಡಗಳು. ಈ ರೀತಿ ಒಂದು ದೊಡ್ಡ ಯೋಜನೆಗೆ ಇವತ್ತು ಅಧ್ಯಕ್ಷರೇ ಸರ್ಕಾರ ಇವತ್ತು ಕೇವಲ 4,580 ಕೋಟಿ ರೂಪಾಯಿ ಇಟ್ಟಿದ್ದಾರೆ. 1.5 ಲಕ್ಷ ಕೋಟಿ ರೂಪಾಯಿ ಯೋಜನೆ ಯಾವಾಗ ಮುಗಿಬೇಕು? ಏನ್ ಸರ್ಕಾರದ ಯೋಜನೆ? ಇದಕ್ಕೊಂದೇನೋ ಯಾವುದೋ ಒಂದು ಟೈಮ್ ಲಿಮಿಟ್ ಇಲ್ವಾ? ಕಾಲಮಿತಿ ಇಲ್ವಾ? 5 ವರ್ಷ 10 ವರ್ಷ ನೋಡ್ರಿ, 4,500 ಕೋಟಿ ಹಂಗೆ ನೀವು 1.5 ಲಕ್ಷ ಕೋಟಿ ಹಿಡಿದ್ರೆ ಇನ್ನೂ 100 ವರ್ಷ ಆದ್ರೆ ಕೃಷ್ಣ ಮುಗಿಯುವುದಿಲ್ಲ.
ಅದು ಏನಾಗ್ಬೇಕು ಹೇಳಿ ಈಗ? ಸರ್ಕಾರ ಏನ್ ಮಾಡ್ಬೇಕೀಗ? ಓಕೆ,
ನಮ್ಮ ಕೃಷ್ಣೆಯ ಪಾಲನ್ನ ನಾವು ಉಪಯೋಗ ಹಾಕೋ, ಯಾಕಂದ್ರೆ ಅಧ್ಯಕ್ಷರು ತುಮಕೂರುವರೆಗೆ ನೀರಾವರಿ ಮಾಡುವಂತ ಯೋಜನೆ.
ಆ ಮಂತ್ರಿಗಳು ಉತ್ತರ ಕೊಡಿ.
ಅದಕ್ಕೆ ದಯವಿಟ್ಟು ಸರ್ಕಾರ ಇದರ ಬಗ್ಗೆ ಏನು ಮಾಸ್ಟರ್ ಪ್ಲಾನ್ ಮಾಡಿದೆ, ಆಕ್ಷನ್ ಪ್ಲಾನ್ ಮಾಡಿದೆ ಅಂತ ಕೇಳ್ತಾ ಇದ್ದೀನಿ.
ಮಂತ್ರಿಗಳೇ.
ಅಧ್ಯಕ್ಷರೇ, ಏನ್ ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ ಅವರು ಪ್ರಸ್ತಾವನೆ ಮಾಡಿದ್ದಾರೆ, ಕೃಷ್ಣ ಇಂದ 524ಕ್ಕೆ ತೆಗೆದುಕೊಂಡು ಹೋಗ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ, ಅದು ಎಲ್ಲ ಇದೆ. ಅದಕ್ಕೆ ನೋಟಿಫಿಕೇಶನ್ ಆಗಬೇಕು. ಅವ್ರಿಗೂ ಗೊತ್ತಿದೆ ಏನೇನು ಅಡಚಣೆ ಇದೆ, ಏನಿದೆ. ಹಣ ಜಾಸ್ತಿ ಒದಗಿಸ್ಕೊಡ್ಬೇಕು. ಹಣ ಜಾಸ್ತಿ ಒದಗಿಸ್ಕೊಟ್ರೆ ಏನಾರು ಒಂದು ಆಗ್ತದೆ. ಅದು ನಮ್ಮ ಸರ್ಕಾರದ ಮಿತಿಯಲ್ಲಿ ಕೆಲವೆಲ್ಲ ಮಾಡಿದ್ದೇವೆ, ಇನ್ನು ಮುಂದಕ್ಕೂ ಮಾಡ್ತೇವೆ ಅಂತೇಳಿ ನಾವು ಕೂಡ ಅದಕ್ಕೆ ಬದ್ಧತೆ ಇದೆ. ಒಂದು ಮೇಜರ್ ಪ್ರಾಬ್ಲಮ್ ನನ್ಗೇನು, ಈ ಇಲಾಖೆ ನಾಳೆಲ್ಲ ಕರೆದಿದ್ದೀನಿ, ಇವತ್ತು ನಾಳೆನೆಲ್ಲ ಕರೆದಿದ್ದೀನಿ ಇವ್ರನ್ನೆಲ್ಲ. ಒಂದು ಏನಾಗ್ತಾ ಇದೆ ಅಂತ ಇದು ಮನೆ ಗಮನಕ್ಕೆ ನಮ್ಮ MLAಸ್ಗೂ ತಿಳಿಸ್ಲಿಕ್ಕೆ ಬಯಸ್ತೀನಿ ಮತ್ತು ವಿರೋಧ ಪಕ್ಷದ ಎಲ್ಲರಿಗೂ ಬಯಸ್ತೀನಿ. ನನಗೆ ರಿವ್ಯೂ ಮಾಡಕ್ ನೋಡ್ತಾ ಇದ್ರೆ ನನಗೆ ಸ್ವಲ್ಪ ಗಾಬರಿ ಆಗ್ತಾ ಇದೆ. ಏನ್ ಗಾಬರಿ ಆಗ್ತಾ ಇದೆ ಅಂದ್ರೆ, ಈ ಲ್ಯಾಂಡ್ ಅಕ್ವಿಷನ್ಗೆ ಪಾಪ ಹಿಂದೆ ಎಲ್ಲ ಪಾಪ ಕಳ್ಕೊಂಡವರೆಲ್ಲ ಬರೀ 2,000 3,000 ರೂಪಾಯಿ ಜಮೀನ್ ಬಿಟ್ಕೊಟ್ಬಿಟ್ಟವ್ರೆ. ಹಿಂದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾಡಿದಾಗ 1,000ನೂ ಇಸ್ಕೊಂಡಿಲ್ಲ, ಬಿಟ್ಕೊಟ್ಬಿಟ್ಟವ್ರೆ. 10,000 5,000 ಕೊಳೆ ಒಂದ್ 5 ವರ್ಷದವರೆಗೂ ಎಕರೆಗೆ 10,000 ಇಸ್ಕೊಂಡು ಬಿಟ್ಕೊಟ್ಬಿಟ್ಟಂತದ್ ಬೇಕಾದಷ್ಟು ದಾಖಲೆ ಇದೆ. ಈಗೆಲ್ಲ ಒಂದು ದೊಡ್ಡ ಕಾರ್ಟೆಲ್ ಆಗ್ಬಿಟ್ಟಂಗೆ ಕಾಣ್ತಾ ಇದೆ ನನಗೆ. ಇದ್ರ ಬಗ್ಗೆ ನಾನು ಸದ್ಯದಲ್ಲೇ ನಮ್ಮ ಲಾ ಮಿನಿಸ್ಟ್ರು, ನಮ್ಮ ಇರಿಗೇಷನ್, ನಮ್ಮ ಇವರು ರೆವಿನ್ಯೂ ಮಿನಿಸ್ಟ್ರು, ಯಾಕೆಂದ್ರೆ ರೆವಿನ್ಯೂ ಮಿನಿಸ್ಟ್ರು ಅದನ್ನ ರಿಹ್ಯಾಬಿಲಿಟೇಷನ್ಗೆ ದುಡ್ಡು ಮಾಡೋದು ಅವರು ನೋಡ್ತಾರೆ. ಒಂದು ಉದಾಹರಣೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಇವ್ರಿಗೂ ಯತ್ನಾಳ್ಗೂ ಹೇಳಲಿಕ್ಕೆ ಬಯಸ್ತೀನಿ.
ಈ ಕೆಲವು ಕೋರ್ಟ್ ಅಲ್ಲಿ ಕೇಸ್ಗಳು ನಡೀತಾ ಇದೆ. ಬಿಜಾಪುರ, ಬಾಗಲಕೋಟೆ, ರಾಯಚೂರಲ್ಲಿ ಕಾಂಪನ್ಸೇಷನ್ಗೆ ಅವರೇಜ್ ಒಂದು 74 ಲಕ್ಷ ಬೀಳ್ತಾ ತಗೊಳ್ತಾ ಇದ್ದಾರೆ ಕೋರ್ಟಿಂದ. ಇನ್ ಕೆಲವು ಕಡೆ ಸಬ್ಮರ್ಜ್ ಲ್ಯಾಂಡ್ಗೆ 1 ಲಕ್ಷ 1 ಕೋಟಿ 26 ಲಕ್ಷ ಒಂದ್ ಎಕರೆಗೆ ಅವರೇಜ್ ಕೋರ್ಟಿಂದ ಆರ್ಡರ್ಗಳು ಮಾಡಿಸ್ಕೊಳ್ತಾ ಇದ್ದಾರೆ. 285 ಕೇಸ್ ಆ ರೀತಿ ಆಗಿದೆ. ಇದು ಕೂಡ ಒಂದು 2000 ಕೇಸ್. ರಿಹ್ಯಾಬಿಟೇಷನ್ಗೆ ಎಕರೆಗೆ 367 ಕೇಸುಗೆ ಒಟ್ಟು ಒಂದ್ ಎಕರೆಗೆ ಅವರೇಜ್ 5 ಕೋಟಿ 18 ಲಕ್ಷ ಆರ್ಡರ್ ಮಾಡ್ಬಿಟ್ಟಿದ್ದಾರೆ ಕೋರ್ಟಲ್ಲಿ. ಇದನ್ನ ನಾನು ಕೋರ್ಟಿಂದ ಆದೇಶ ಆಗಿದೆ. ಈಗ ನಮ್ಗೆ ಆಪ್ಷನ್ ಎಲ್ಲರೂ ಉಂಟು. 5 ಕೋಟಿ ಬೆಂಗಳೂರಲ್ಲೇ ಕೊಡಕ್ಕಾಗ್ತಾ ಇಲ್ಲ. ನಾನು ಈ ಪೆರಿಫರಲ್ ರಿಂಗ್ ರೋಡ್ಗೆ ಅವ್ರಿಗೆಲ್ಲ ನಾನು ಅಲ್ಲಿ ಗೌರ್ಮೆಂಟ್ ರೇಟೇ ಅಷ್ಟಿಲ್ಲ, ಅಲ್ಲಿ ಗೌರ್ಮೆಂಟ್ ಎಲ್ಲ ಇದ್ರ ರೇಟು ಅಷ್ಟಿಲ್ಲ. ಸೊ ಅಲ್ಲೇ 5 ಕೋಟಿ 18 ಲಕ್ಷ ರೂಪಾಯಿ ಅಲ್ಲಿ ಆರ್ಡರ್ ಮಾಡಿ ರಿಹ್ಯಾಬಿಲಿಟೇಷನ್ ಸೆಂಟರ್ಗಳಲ್ಲಿ ಮಾಡಿಬಿಟ್ಟಿದ್ದಾರೆ ಕೋರ್ಟಲ್ಲಿ. ಅದಕ್ಕೆ ನಾನು ನಮ್ಮ ಲಾ ಮಿನಿಸ್ಟರ್ ಹತ್ರ ಮಾತಾಡಿ, I want to remove all the government advocates who are dealing with this type. ಯಾರು ಬುಕ್ ಆಗಿದಾರೋ ಏನಾಗಿದಾರೋ ಒಂದು ದೊಡ್ಡ ಇನ್ವೆಸ್ಟಿಗೇಷನ್ ಟೀಮ್ ಮಾಡಬೇಕಾಗಿದೆ.
ಕರೆಕ್ಟ್.
ಏಕೆಂದ್ರೆ ರೈತರು ಉಳಿಸ್ಬೇಕಾಗ್ತದೆ, ಹೈಕೋರ್ಟ್ಗೂ ಇದು ಅಪೀಲ್ ಹೋಗ್ಬೇಕಾಗ್ತದೆ. ಇಲ್ಲ ಅಂತಂದ್ರೆ ಅವ್ರು ಹೇಳ್ದಂಗೆ ಇದನ್ನ ಮುಗ್ಸಕ್ಕಾಗಲ್ಲ. ಎಲ್ಲಾರು ಉಂಟ ಒಂದೊಂದು ಕೋಟಿ ಒಂದೊಂದು ಎಕರೆಗೆ ಅಲ್ಲಿ ಕೊಡ್ತೀವಿ ಅಂತಂದ್ರೆ, ಹಿಂದೆ ಬೊಮ್ಮಾಯಿಯವ್ರ ಗೌರ್ಮೆಂಟ್ ಅಲ್ಲಿ ಏನೋ ಒಂದು ತೀರ್ಮಾನ ಮಾಡಿದ್ದಾರೆ, 20 ಲಕ್ಷ ರೂಪಾಯಿ ಅಂತ ಅಂದ್ಬಿಟ್ಟು ಏನೋ 20 ಲ್ಯಾಕ್ಸ್ ರುಪೀಸ್ಗೆ ಏನೋ ಒಂದು ತೀರ್ಮಾನ ಮಾಡಿದ್ದಾರೆ, 20 ಲಕ್ಷ ರೂಪಾಯಿ ಕೊಡೋದು ಅಂತ ಅಂದ್ಬಿಟ್ಟು ಕ್ಯಾಬಿನೆಟ್ ಅಲ್ಲಿ ಒಂದು ತೀರ್ಮಾನ ಮಾಡಿದ್ದಾರೆ. ಆಯ್ತು, 20 ಲಕ್ಷ ಓಕೆ ಫೈನ್. ಈಗ 1 ಕೋಟಿ ಎಷ್ಟು? 25 ಲಕ್ಷ ಅಂತ ಅಂದ್ಬಿಟ್ಟು ಕ್ಯಾಬಿನೆಟ್ ಸಬ್ ಕಮಿಟಿ ಫಾರ್ಮ್ ಮಾಡ್ಬಿಟ್ಟು ಒಂದು ತೀರ್ಮಾನ ಮಾಡಿದ್ರು 25 ಲಕ್ಷ. ಆಯ್ತು, 25 ಲಕ್ಷ ಆಗ್ಲಿ. ಬೇರೆ ಕೋರ್ಟ್ ಗೀಟ್ಗೆ ಹೋಗ್ತಾರ, ಇನ್ನೊಂದು 5 ಲಕ್ಷ ಆಗ್ಲಿ. 1 ಕೋಟಿ 25 ಲಕ್ಷ ಎಕರೆಗೆ ಅಂತ ಅಂದ್ರೆ ಐದೈದು ಟೈಮ್ಸ್ ಜಾಸ್ತಿ ಆಯ್ತು ಅಂತಂದ್ರೆ ಎಲ್ಲಿ ತರೋದು, ಯಾರು ಕೊಡೋರು? ಮತ್ತು ಈ ರಿಹ್ಯಾಬಿಟೇಷನ್ಗೆ 5 ಕೋಟಿ ಒಂದ್ ಎಕರೆಗೆ ಅಂತ ಕೋರ್ಟಿಂದ ಆರ್ಡರ್ ತಗೊಂಡ್ಕೊಂಡ್ಬಿಟ್ರೆ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ it is impossible. So ಇದ್ರ ಬಗ್ಗೆ ಒಂದು ಸಮಗ್ರವಾದಂತಹ ಒಂದು ತನಿಖೆ ಮಾಡ್ತೀನಿ. We will remove. ನಮ್ಮ ಲಾ ಮಿನಿಸ್ಟರ್ಗೂ ಇಲ್ಲಿ ಹೇಳ್ತಾ ಇದ್ದೀನಿ, you have to please look out. ಅವ್ರಿಗೂ ಕಳಿಸ್ಕೊಡ್ತೀನಿ. ಎಲ್ಲರನ್ನು ಚೇಂಜ್ ಮಾಡ್ಲಿಕ್ಕೆ ಒಂದು ಹೊಸ ಟೀಮ್ನೇ ಸೆಟ್ ಮಾಡಕ್ಕೆ, ಇದನ್ನ ಅಪೀಲ್ ಮಾಡ್ಲಿಕ್ಕೂ ಕೂಡ ವ್ಯವಸ್ಥೆ ಮಾಡ್ತೀವಿ. ಅವ್ರು ಹೇಳ್ದಂಗೆ ಆದಷ್ಟು ಜಲ್ದಿ ಸ್ವಲ್ಪ ಜಾಸ್ತಿ ಹಣ ಒದಗಿಸ್ಕೊಡ್ಬೇಕು ಅನ್ನೋದು ಅವರ ಭಾವನೆ ಇದೆ. ಈ ಪ್ರಾಜೆಕ್ಟ್ ನ ಜಲ್ದಿ ಮುಗಿಸ್ಬೇಕು ಅನ್ನೋದಿದೆ. ತಮ್ಮ ಏನೇನ್ ಸಲಹೆ ಇದೆ ಸ್ವೀಕಾರ ಮಾಡ್ಲಿಕ್ಕೆ ಸಿದ್ಧವಾಗಿದ್ದೇವೆ. ಒಂದು ಅದೇನು ಒಂದು ನಮ್ಮ ಸುಪ್ರೀಂ
ಸಚಿವರು ಹೇಳಿದ್ರು, ಈ ರೈತರಿಗೆ 5 ಕೋಟಿ ಅದು ಹೋಗುದಿಲ್ಲ, ವಕೀಲರುಗಳೇ 40-50% ತಗೊಂಡ್ಬಿಡ್ತಾರೆ ಬೇರೆ ಅಕೌಂಟ್ ಮಾಡಿ.
ಉಮಾನಾಥ್ ಕೋಟ್ಯಾನ್.
ಈಗ ವಕೀಲರುಗಳು ಅಧ್ಯಕ್ಷರ ಕೇಳ್ರಿ, ಕೃಷ್ಣ ಇದು ನಮ್ಮ 68% ಭಾಗ ನೀರಾವರಿ ಆಗೋದಿದೆ.
ಕರೆಕ್ಟ್, ಪಾಯಿಂಟ್ ಎಲ್ಲ ಕರೆಕ್ಟ್ ಇದೆ.
ಅದ್ರ ಬಗ್ಗೆ ನಮ್ಮದ ಭವಿಷ್ಯದ ಚಿಂತನೆ ಇದೆ. ಇಡೀ ಸಮಗ್ರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಾದ್ರೆ ಕೃಷ್ಣೆಗೆ ಇವತ್ತು ಕಾವೇರಿಗೆ ಎಷ್ಟು ಕೊಡ್ತೀರಿ, ಅದ್ರದ್ದು 20 ಪಟ್ಟು ನಮ್ಮ ನೀರಾವರಿ ಯೋಜನೆ ಕೊಡ್ಬೇಕು. ಯಾಕಂದ್ರೆ ಕಾವೇರಿಯಿಂದ 12% ನೀರಾವರಿ, ಕೃಷ್ಣೆಯಿಂದ 68% ಇದ್ರ ಮ್ಯಾಗೆರೆ.
ಓಕೆ, ಆಯ್ತು.
ಅದಕ್ಕೆ ನಾನು ಸಚಿವರಲ್ಲಿ ವಿನಂತಿ ಮಾಡ್ಕೋತೀನಿ, ನೀವು ಯಾವ್ದಾದ್ರು ಸಾಲ ತಗೊಂಡ್ ಬರ್ರಿ, ಏನಾರ ಮಾಡ್ರಿ, ಒಂದೆರಡು ವರ್ಷನಾಗ 1.5 ಲಕ್ಷ ಕೋಟಿ ರೂಪಾಯಿ ಕೊಟ್ಟು ಈ ಯೋಜನೆ ಮುಗಿದ್ರೆ ಸಮಗ್ರ ಕರ್ನಾಟಕ ಇವತ್ತೇನು ಅಸಮತೋಲನ ಇದೆ, ಪ್ರತ್ಯೇಕ ರಾಜ್ಯ ಅನ್ನುವಂಥದ್ದೇನು ಕೂಗಿದೆ, ಅದು ಏನಾದರೆ ಅಂತ್ಯ ಆಗ್ಬೇಕಾದ್ರೆ ಕೃಷ್ಣಗೆ ಹೆಚ್ಚಿನ ಮಹತ್ವ ಕೊಡ್ಬೇಕಂತ ವಿನಂತಿ ಮಾಡ್ಕೊತೀನಿ.
ಓಕೆ, ಆಯ್ತು. ಓಕೆ, ಉಮಾನಾಥ್ ಕೋಟ್ಯಾನ್.
ಅಧ್ಯಕ್ಷ, ಕೃಷ್ಣೇನ ರಾಷ್ಟ್ರೀಯ ಯೋಜನೆ
ಉಮಾನಾಥ್ ಕೋಟ್ಯಾನ್
ಅಲ್ರಿ ಅಧ್ಯಕ್ಷರೇ, ಉತ್ತರ ಹೇಳಕ್ಕರೆ ಬಿಡಲ್ಲ.
ಮಾಡ್ಬೇಕಂತ ಕೊಡಿ ಹೇಳಿ.
ಕೊಟ್ರಲ್ಲ ಉತ್ತರ. ಕೋನರೆಡ್ಡಿ ಅವರೇ,
ರಾಷ್ಟ್ರೀಯ ಯೋಜನೆ ಆಗ್ಬೇಕಿದು.
ಎಲ್ಲ ಅವ್ರ ಸಲಹೆನ ಬಹಳ ಗಂಭೀರವಾಗಿ ಪರಿಗಣಿಸ್ತೀವಿ.
ಉಮಾನಾಥ್ ಕೋಟ್ಯಾನ್, ಇದು ಕೃಷ್ಣ ಬಗ್ಗೆ ಉತ್ತರ ಪ್ರಶ್ನೆ ಎಷ್ಟು ಉದ್ದ ಇದೆ ನೀವು.
ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 1344ನ್ನ ಮಾನ್ಯ ಸಣ್ಣ ನೀರಾವರಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಿಗೆ ಕೇಳಬಯಸ್ತೇನೆ.
ಉಮಾನಾಥ್ ಕೋಟ್ಯಾನ್.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ಉತ್ತರವನ್ನ ಒದಗಿಸಿದ್ದಾರೆ ಮಾನ್ಯ ಅಧ್ಯಕ್ಷ.
ಶಿವಲಿಂಗೇಗೌಡರು.
1889ನೇ ಪ್ರಶ್ನೆಯನ್ನು ಸಣ್ಣ ನೀರಾವರಿ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಒದಗಿಸಿದ್ದಾರೆ. ಇಲ್ಲಿ ಸುಮಾರು 5-6 ವರ್ಷಗಳಿಂದ ಈ SCP ಗ್ರಾಂಟ್ನಲ್ಲಿ ಗಂಗಾ ಕಲ್ಯಾಣಗಳನ್ನ ನಾವು ಕೊರತಿಸಿದ್ದೇವೆ. ಅವಾಗ ಹೇರಳವಾಗಿ ಹಣ ಸಿಗ್ತಾ ಇತ್ತು, ಕೊರೆಸಿದೆ. ಈಗ 5 ವರ್ಷಗಳಿಂದ ಕೂಡ ಆ ಬೋರ್ಗಳನ್ನ ಕೊರೆಸಿದಂತ ಫಲಾನುಭವಿ ವಿದ್ಯುತ್ ಶಕ್ತಿ ಮತ್ತು ಮೋಟರ್ ಪಂಪ್ಗಳನ್ನ ಅಳವಡಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಅಲ್ಲಲ್ಲ, ನಿಮ್ ಚಪ್ಪಾಳೆ ಹೊಡಿಬೇಡಿ, ನಿಮ್ ಸರ್ಕಾರದ ಮಾಡಲ್ಲ 5 ವರ್ಷ ಹೊಡಿಬೇಡಿ ಚಪ್ಪಾಳೆ, ಹೇಳಕ್
ಆಯ್ತು, ನೀವು ಶಿವಲಿಂಗ ಪ್ರಶ್ನೆ ಕೇಳಿ, ಅವರು ಕ್ಲಾಪ್ ಮಾಡ್ತಾರೆ, ನೀವ್ಯಾಕೆ ಕೇಳಿ?
ಒಳ್ಳೆ ಕೆಲಸ ಮಾಡ್ಬೇಕು.
ಕೇಳಿ.
ನೀವು ಕೇಳ್ತಾರ ಸರಿ ಇದೆ, ನೀವು ಕೇಳ್ತಾರ
ನೀವು ಕೇಳ್ರಿ, ನೀವು
ನೀವು
ಸರಿ ಇದೆ.
ಬಿಟ್ಟು ಹೋಗಿರೋದನ್ನ
ಪ್ರಶ್ನೆ ಕೇಳಿ, ಅವ್ರಿಗೆ ಯಾಕೆ ನೀವು ಮಾತಾಡ್ಲಿಕ್ಕೆ?
ಆಯ್ತು, ನಮ್ ಸರ್ಕಾರನ ನಿಮ್ ಸರ್ಕಾರ ಒಳ್ಳೆ ಕೆಲಸ ಮಾಡ್ಬೇಕು.
ಸುಮ್ಮನೆ ಹೇಳತಕ್ಕನು ಕೇಳಕ್ಕಿಲ್ವಲ್ಲ. ಅಯ್ಯ, ನೀವು ಚಪ್ಪಾಳೆ ಹೊಡೆದ್ರ ಅದು ಕೇಳಿದ್ದು ನಿಮ್ಮ ಸರ್ಕಾರದಲ್ಲೇ ಹಣ ಕೊಡ್ಲಿಲ್ಲ.
ಶಿವಲಿಂಗ ಅವ್ರೆ,
ಕಳೆದ 8 ವರ್ಷದಿಂದ ಆಗಿಲ್ಲ, ಕಳೆದ 5
ಶಿವಲಿಂಗೇಗೌಡರು ಹೇಳ್ತಾರ ಸರಿ ಇದೆ, ಸರಿ ಇದೆ ಅಂತ.
ಮತ್ತೆ ನಾನು ಕೇಳಿದ್ದು
ವರ್ಷದಿಂದ 3 ವರ್ಷ, ಕಳೆದ 8 ವರ್ಷದಿಂದ ಆಗಿಲ್ಲ.
ಬಸದ ಕೂತ್ಕೊಳ್ಳಿ.
ಏನು ಬಾರಿ 5 ವರ್ಷದಿಂದ ಅಲ್ಲಿ ಕೊಟ್ಟಿದ್ರು, 5 ವರ್ಷ 7 ವರ್ಷ ಯಾರು ಇದ್ದಾರೆ 5 ವರ್ಷ?
ಶಿವಲಿಂಗ ಅವ್ರೆ,
ನೀವೇ ಅಲ್ವೇನ್ರಿ? ಯಾಕೆ ಕೊಡ್ಲಿಲ್ಲ? ಈಗ ಒಂದ್ ವರ್ಷದ ಅವ್ರು ಕೇಳೋಣ, ಅದಕ್ಕೆ ಒಂದ್ ನಿಮಿಷ ಅಧ್ಯಕ್ಷರೇ.
ಶಿವಲಿಂಗ ಅವ್ರೆ, ನೀವು ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ. ಅವ್ರು ನೀವು ಅವರು ಕ್ಲಾಪ್, ಅವರು ಬೆಂಚ್ ಹೊಡಿತಾರೆ ಅಂದ್ರೆ ನೀವು ಅವರು ನೋಡಿದ್ರೆ ಆಗ್ತದ?
ಈಗ ಎಲ್ಲ
ನಿಮ್ಮನ್ನು ಹೊಗಳಿದ್ರು ನಿಮಗೆ ಕೋಪ ಬರ್ತದೆ, ನಿಮ್ಮನ್ನು ತೆಗಳಿದ್ರು ಕೋಪ ಬರ್ತದೆ.
ಅವ್ರನ್ನ ಕೇಳೋದಲ್ಲ. ಅವ್ರು ಮೇಯ್ಸ್ಬಿಟ್ಟಿರಲ್ಲ, ಅವ್ರಿಗೆ ಗೊತ್ತಿಲ್ವೇನೋ ಅಂತ ಹೇಳ್ದೆ.
ಏನ್ ಮಾಡ್ಬೇಕು ಅವರು?
ಈಗ
ನೀವು ಉತ್ತರ ಪ್ರಶ್ನೆಗೆ ಅದ್ರಲ್ಲಿ ಏನಾಯ್ತು?
ಈಗ ನಾನು ಸರ್ಕಾರ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ಏನು, ಬಹಳ ವರ್ಷಗಳಿಂದ ಲಿಂಗರಿಂಗ್ ವರ್ಕ್ಸ್ ಆಗಿ 5
ಈ ಕಡೆ ನೋಡಿ ನೀವು.
ಇವರೇ ಆ ಕಡೆ ಇದ್ದಲ್ಲೂ ಅದನ್ನೇ ಮಾತಾಡ್ತೀನಿ, ಈ ಕಡೆ ಇದ್ದಲ್ಲೂ ಅದನ್ನೇ ಮಾತಾಡ್ತೀನಿ ತಡ್ರಿ.
ಶಿವಲಿಂಗೌಡ್ರೆ, ಈ ಕಡೆ ನೋಡಿ.
ಏನೇನ್ ಬೇರೆ ಬೇರೆ ಮಾತಾಡಕ್ಕಾಗತ್ತೇನ್ರಿ? 5 ಇದು ಎಷ್ಟನೇ ಇಸ್ವಿಲ್ರಿ? ಇಲ್ಲಿ ನೋಡ್ರಿ, ಏನ್ ಉತ್ತರ ಕೊಟ್ಟಾರೆ?
ಶಿವಲಿಂಗ, ಅವ್ರಿಗೆ ಯಾಕೆ ಮಾತಾಡ್ತೀರಿ?
ಎಷ್ಟನೇ ಇಸ್ವಿಲ್ ಕೊರ್ಸಿರೋ ಬೋರ್ಗಳು?
ಅವ್ರಿಗೆ ಯಾಕೆ ಮಾತಾಡ್ತೀರಿ? ಈ ಕಡೆ ಉತ್ತರ ಕೊಡ್ತಾರೆ.
6 ವರ್ಷಗಳಿಂದ ಕೊರ್ಸಿರೋ ಬೋರ್ಗಳಿಗೆ ಕೊಟ್ಟಿಲ್ಲ ಅಂದ್ರೆ
ಮಂತ್ರಿಗಳು ಉತ್ತರ ಕೊಡ್ತಾರೆ, ಮಂತ್ರಿಗಳು ಉತ್ತರ ಕೊಡ್ತಾರೆ, ನೀವ್ಯಾಕೆ ಉತ್ತರ ಕೊಡ್ತೀರಾ
ಅಧ್ಯಕ್ಷರೇ,
ಕೆಲವು ರೈತರಿಗೆ ಅಲ್ವೇನ್ರಿ ಜವಾಬ್ದಾರಿ?
ಅವರಿಗೆ?
ವೈಫಲ್ಯಗಳು ಎತ್ತಿ ಬಿಚ್ಚಿಡ್ಲತ್ತಾರ ಅವ್ರು ಶಿವಲಿಂಗ.
ಮಂತ್ರಿಗಳು ಉತ್ತರ ಕೊಡ್ತಾರೆ, ನೀವ್ರಿಗೆ ಉತ್ತರ ಕೊಡ್ಬೇಡಿ, ನೀವರಿಗೆ ಉತ್ತರ ಕೊಡ್ಬೇಡಿ.
ಈಗ
ಏ ಕೂತ್ಕೊಳ್ಳಿ.
ನಾನ್ ಕೇಳ್ತಕ್ಕಂಥದ್ದು ಇಷ್ಟ ಪ್ರಶ್ನೆ. ಈಗ ಗಂಗಾ ಕಲ್ಯಾಣಗಳಿಗೆ ಏನು ಲಿಂಗರಿಂಗ್ ವರ್ಕ್ಸ್ ಆಗಿ ಉಳಿದಿದಾವೆ, 5 ವರ್ಷಗಳಿಂದ ಉಳ್ಕೊಂಡಿದಾವೆ. ಈಗ ಸರ್ಕಾರ ಬಂದಿದೆ, ನೀವು ದಯಮಾಡಿ ಇದಕ್ಕೆ ಏನು ಮೋಟ್ರು ಪಂಪನ್ನು ಅಳವಡಿಸ್ತಾನೆ ಉಳಿದಿರ್ತಕ್ಕಂಥ ಗಂಗಾ ಕಲ್ಯಾಣ ಯೋಜನೆ, ಇದು ಹರಿಜನ ಗಿರಿಜನರನ್ನ ಆರ್ಥಿಕವಾಗಿ ಮೇಲಕ್ಕೆತ್ತಕ್ಕಂಥ ಒಂದು ಸ್ವಾವಲಂಬಿ ಯೋಜನೆ. ಈ ಯೋಜನೆಗೆ ದುಡ್ಡು ನಾವಂತೂ ಆ ಕೊರ್ಸಿದ್ದು, ಅವಕ್ಕೆ ಕೊರ್ಸಿದ್ದವಕ್ಕೆ ಕಳೆದ 5 ವರ್ಷದಿಂದ ದುಡ್ಡು ಕೊಟ್ಟಿಲ್ಲ.
ನಿಮ್
ಈಗ ನೀವಾರು ದಯಮಾಡಿ ಕೊಟ್ಟು ಈ ಪಂಪು ಮೋಟರ್ ಅಳವಡಿಸಿ.
ಈಗಲೂ ದುಡ್ಡಿಲ್ಲ ಬಿಡಿ, ಎಲ್ಲ ಟ್ರಾನ್ಸ್ಫರ್ ಆಗಿದೆ.
ಆಯ್ತು, ಉತ್ತರ ಕೊಡಿ ಮಂತ್ರಿಗಳೇ.
ಈಗಲೂ ದುಡ್ಡಿಲ್ಲ.
ಎಲ್ಲಾ ಸಮಾಜಗಳಿಗೆ ಬೋರ್ವೆಲ್ ಕೊರತೆ ಇದೆ.
ಈಗ ಈಗ ಅದ್ ಹೇಳ್ತಾರೆ ತಡ್ರಿ ಅವ್ರು.
5 ವರ್ಷದಲ್ಲಿ ಶಿವಲಿಂಗೇಗೌಡರಿಗೆ ಮಾತ್ರ
ಶಿವಲಿಂಗ ಕೂತ್ಕೊಳ್ಳಿ,
ಇದ್ರು ಹೇಳ್ತಾರೆ.
ಶಿವಲಿಂಗೇಗೌಡ್ರೆ, ಅವ್ರ ದುಡ್ಡು ವಾಪಸ್ ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ, ಅವ್ರ ದುಡ್ಡು ವಾಪಸ್ ತಂದ ಕೆಸಿ ನೀವು ತೋರಿ ನಿಮ್ ಚೆಕ್.
ಉತ್ತರ ಕೊಡ್ತಾರೆ. ಮಂತ್ರಿಗಳು ಉತ್ತರ ಕೇಳಿ, ಕೂತ್ಕೊಳ್ಳಿ. ಮಂತ್ರಿಗಳು ಉತ್ತರ ಕೇಳಿ ಫಸ್ಟಿಗೆ. ಮಂತ್ರಿಗಳು ಶರಣ್ ಶರಣ್.
180 ಶಿವಲಿಂಗೇಗೌಡ್ರೆ.